ಫ್ರೆಂಡ್ಸ, ಎಲ್ಲರಿಗೂ ನಮಸ್ತೆ. Naganur yallappa ಚಾನಲ್ದಿಂದ ಈಗ ನಮ್ಮ ಮಾವನ ಮನೆಗೆ 5 ಪಾಲ್ಕಿಗಳನ್ನು ತಂದು ಪೂಜೆ ಮಾಡಿ ಮತ್ತು ಎಲ್ಲರಿಗೂ ಪ್ರಸಾದ ಮಾಡಿಸಿದರು. 5 ದೇವರು ಯಾವ್ಯಾವಪ್ಪ ಅಂದರೆ ಲಕ್ಷ್ಮೀ ದೇವಿ ಪಾಲಕಿ ಮತ್ತು ಕೊರವಂಜಿ ದೇವಿ ಪಾಲಕಿ ಮತ್ತು ಅಮೋಘ ಸಿದ್ದೇಶ್ವರ ಪಾಲಕಿ, ಇಟುಬಾನ ಪಾಲಕಿ ಮತ್ತು ಯಲ್ಲಮ್ಮ ದೇವರ ಜಗ ಎಲ್ಲ ಬಂದಿದ್ದವು. ಮತ್ತು ಅವರಿಗೆ ಉಡಿಯ ತುಂಬಿ ಪ್ರಸಾದ ನೈವೇದ್ಯ ಇದನ್ನು ಮಾಡಿ ಮತ್ತು ಕಾಯಿ ಕರ್ಪೂರ ಮಾಡಿ ದೇವರಿಗೆಲ್ಲ ಇದನ್ನು ಮಾಡಲಾಯಿತು. ಮತ್ತು ಬಂದಂಥವ್ರಿಗೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಫ್ರೆಂಡ್ಸ, ಸಂಬಂಧಪಟ್ಟವರು, ಪಾವನೆಯವರು, ಬೀಗರು, ಅಣ್ತಮ್ಮರು ಎಲ್ಲರೂ ಮತ್ತು ಎಲ್ಲ ಮುಗಿಸ್ಕೊಂಡು ಪಾಲ್ಕಿಗಳು ತಮ್ಮ ಗುಡಿಗಳಿಗೆ ನಡೆದಿದ್ದಾವೆ. ನೋಡಿ ಫ್ರೆಂಡ್ಸ, ಎಷ್ಟು ಸೂಪರ್ ಆಗಿದೆ ಪಾಲ್ಕಿ. ನಿಮ್ಮ ಕಡೆ ಹೆಂಗಿದ್ದಾವೆ ಪಾಲ್ಕಿ ನೋಡಿ, ನಮ್ಮ ಕಡೆ ಹೆಂಗಿದ್ದಾವೆ ನೋಡಿ. ಈಗ ಭಕ್ತರು ಕೆಳಗೆ ಮಲ್ಕೊಂಡಿರ್ತಾರೆ, ಪಾಲ್ಕಿ ತಗೊಂಡು ಮೇಲೆ ಹಾದು ಹೋಗ್ತಾರೆ ಈ ಕಡೆ. ಯಾಕಂದರೆ ಅದೊಂದು ಭಕ್ತಿಯ ಇದು. ನೋಡಿ ಫ್ರೆಂಡ್ಸ್, ಎಲ್ಲ ಪಾಲ್ಕಿಯವರು ಮೇಲೆ ಹಾದು ಹೋಗ್ತಾರೆ. ಆ ಹುಡುಗ ನೋಡಿ ಹೆಂಗೆ ಮಲ್ಕೊಂಡಿದೆ ನೋಡಿ, ನೋಡ್ಲಿಕ್ಕೆ ಎಷ್ಟು ಸೂಪರ್ ಇದೆ. ನೋಡಿ, ಗುರುಪದನ ಹೋಗ್ಲತ್ತದ ನೋಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ. ನಮ್ಮ ಹಳ್ಳಿಯಲ್ಲಿ ಪದ್ಧತಿ ಹೆಂಗಿದೆ. ಇದು ಕೊರವಂಜಿ ದೇವಿ ಪಾಲಿಕೆ ನೋಡ್ರಿ, ಇದು ಪೂಜೆ ಮಾಡ್ತಾ ಇದ್ದಾರೆ, ಹುಡುಗನ ಮುಂದೆ ಪೂಜೆ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ನೋಡಿ, ನಮ್ಮ ಕಡೆ ಹೆಂಗಿದೆ ನೋಡಿ ಫ್ರೆಂಡ್ಸ್, ಹೆಂಗೆ ಪೂಜೆ ಮಾಡ್ತಾ ಇದ್ದಾರೆ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ Naganur yallappa ಚಾನಲ್ಗೆ. ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ, ನಿಮ್ಗೆ ಹೆಂಗೆ ಅನ್ನಿಸ್ತದೆ ಕಾಮೆಂಟ್ ಮಾಡಿ.